ಬಂದಿರೋ ಮಾಧ್ಯಮ ಮಿತ್ರರಿಗೂ ಹಾಗೆ ಪ್ರಿಂಟ್ ಮೀಡಿಯಾದವ್ರಿಗೂ thank you so much. ಎಷ್ಟೋ ವೇದಿಕೆ ಮೇಲೆ ಮಾತಾಡಿದ್ದೀನಿ, ಪಾತ್ರಗಳ ಬಗ್ಗೆ ಮಾಡಿದ್ದೀನಿ. ಇವತ್ತು ಒಂಚೂರು ಜವಾಬ್ದಾರಿ ಹೆಚ್ಚಿಗೆ ಕೊಟ್ಟಿದ್ದಾರೆ ನಮ್ಮಣ್ಣ. ಸೊ ಈ ಪಾತ್ರನೂ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಹೇಳ್ತೀನಿ ಅದ್ರ ಮುಂದಕ್ಕೆ. ಎಲ್ರಿಗೂ first thing, thank you so much. ಹಾಗೆ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿಕೊಟ್ಟ ಯುವ ಸರ್ಗೆ, ದೊಡ್ಡ ಮನೆಗೆ ತುಂಬ thanks. ಯಾಕಂದರೆ ನಾನು ಬಂದಿದ್ದೆ ದೊಡ್ಡ ಮನೆಯಿಂದ, ಫ್ರೆಂಚ್ ಬಿರಿಯಾನಿ ಅನ್ನೋ ಒಂದು ಸಿನಿಮಾದಿಂದ ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ತಪ್ಪಾಗ್ಲಾರ್ದು. ಸೊ ಯುವ ಸರ್ಗೆ thank you so much. ಹಾಗೆ ಫಸ್ಟ್ ಥಿಂಗು ನಮ್ಮ ತಂಡದ ಬಗ್ಗೆ ಹೇಳಬೇಕು. ಎಂಟೈರ್ ಟೀಮು, ಗುರುಪ್ರಸಾದ್ ನರ್ನಾಡ್ ನಮ್ಮ ತಂಡಕ್ಕೆ ಮೇಜರ್ ಸ್ಟ್ರೆಂತು ಅಂತಲೇ ಹೇಳ್ತೀನಿ. ಯಾಕಂದರೆ ನನ್ನ ಇಷ್ಟು ಬ್ಯೂಟಿಫುಲ್ಲಾಗಿ ನನಗೆ ತೋರಿಸಿದ್ದಾರೆ. ಪ್ರತಿಯೊಂದು ಸೀನ್ ಮಾಡಬೇಕಾದಾಗ ಆ ಲೈಟಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ದೋಸ್ತ, thank you so much, love you. ಹಾಗೆ ನಮ್ಮ ಸಿನಿಮಾದ ಆರ್ಟ್ ಡೈರೆಕ್ಟ್ರು ಶರವಣ ಅಂತ, ಅವರು ತುಂಬ ಸಣ್ಣಕ್ಕಿರ್ತಾರೆ, ಬಟ್ ಹಲ್ಕ್ ಥರ ಕೆಲಸ ಮಾಡ್ತಾರೆ, ತುಂಬ ಶ್ರಮಜೀವಿ. ಶರವಣ್ ಸರ್ ತುಂಬ ನಮ್ಮ ಸಿನಿಮಾಗೆ ಪ್ಲಸ್. ಯಾಕಂದರೆ ನೋಡ್ತೀರ, ನಾವು ಸಿನಿಮಾ ಸ್ಟಾರ್ಟ್ ಆದಾಗ ನಮ್ಮ ಸಿನಿಮಾ ನೇಟಿವಿಟಿ ಹಿಂಗಿರುತ್ತೆ, ಕಲರ್ ಗ್ರೇಡಲ್ಲಿ ಹಿಂಗೆ ಪ್ಲ್ಯಾನ್ ಮಾಡ್ತಾ ಇದೀವಿ ಅಂದಾಗ ಪ್ರತಿಯೊಂದಕ್ಕೂ ಕೂತು ವರ್ಕ್ ಮಾಡಿದವರು ಶರವಣ ಸರು. ಈಗ ನಾವು ಒಂದಿಷ್ಟು ಮನೆಗಳಿಗೆ ಅವ್ರದ್ದು ಪ್ರಾಪರ್ ಪೇಂಟ್ ಇರುತ್ತೆ, ನಾವು ನಮ್ಮ ಸಿನಿಮಾಗೆ ಹೇಗೆ ಬೇಕು ಅಂತ ಇಡೀ ಒಂದು ಸ್ಟ್ರೀಟ್ನೇ ಪೇಂಟ್ ಮಾಡಿ ಅವ್ರಿಗೆ ರೀಪೇಂಟ್ ಮಾಡಿಕೊಟ್ಟಿದ್ದೀವಿ. ಅದು ಎಲ್ಲದಕ್ಕೂ ಕಾರಣ ಶರವಣ ಸರ್. ಅದು ನಮ್ಗೆ ತುಂಬ ಸ್ಟ್ರೆಂತು, ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ Sharavana sir, thank you so much. ಹಾಗೆ ಪ್ರದೀಪ್ ಅಂಡ್ ಪ್ರವೀಣ್ ಸರ್, ಮೊದಲನೇ ಸಾರಿ ನಾವು ಅವ್ರನ್ನೆಲ್ಲ ಭೇಟಿ ಮಾಡಿದಾಗ, ಸರ್ ಈ ಥರ ನಾವು ಹೊಸಬ್ರು, ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಒಂಚೂರು ನಮ್ಮ ಸಿನಿಮಾಗೆ ಹೆಲ್ಪ್ ಮಾಡಬೇಕು ಸರ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಾಗ ತುಂಬ ಅದ್ಭುತವಾಗಿ, ತುಂಬ ಇನ್ನೋಸೆಂಟ್ ಆಗಿ ನಮ್ಮ ಟೀಮ್ ಜೊತೆ ಟ್ರಾವೆಲ್ ಮಾಡಿಕೊಂಡು ಇವತ್ತು ಈ ಥರದ ಅದ್ಭುತವಾದ ಸಾಂಗ್ಗಳು ಕೊಟ್ಟಿದ್ದಾರೆ. Pradeep sir and Praveen sir, thank you so much. ಹಾಗೆ ರಾಕೇಶ್ ಆಚಾರ್ಯ ಅವರು ಈ ಸಿನಿಮಾದ ಜೀವಾಳ, ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ರಾಕೇಶ್ ಆಚಾರ್ಯ ಅವ್ರಿಗೆ thank you so much. ನಮ್ಮ <laughs> ಕೋರಿಯೋಗ್ರಾಫರ್ಗೆ ಬಂದರೆ <laughs> ತುಂಬ ನಗು ಬರುತ್ತೆ, ಯಾಕೆಂದರೆ ನನಗೆ ಡ್ಯಾನ್ಸ್ ಬರಲ್ಲ. ಈ ಸಿನಿಮಾದಲ್ಲಿ ಒಂದು ಸಾಂಗ್ ಶೂಟ್ ಮಾಡಬೇಕಾದ ಪರಿಸ್ಥಿತಿ ಮೂಮೆಂಟಲ್ಲಿ ಏನಾಗ್ತಿತ್ತು, ನಾವು ಡೈಲಿ ಸೀಕ್ವೆನ್ಸ್ ಶೂಟ್ ಮಾಡ್ಕೊಂಬಂದು ಎಲ್ಲ ಫ್ರೆಶ್ ಅಪ್ ಆಗ್ತಿದ್ವಿ. ಕೊನೆಗೆ DOP, art director, director, choreographer ಒಂದು ರೂಮಿಗೆ ಕರ್ಕೊಂಡೋಗಿ ಎರಡು ಪೆಗ್ ಎಣ್ಣೆ ಹೊಡಿಸಿ ಸ್ಟೆಪ್ ಹಾಕಿ ಅಂತ ಹೇಳ್ಬಿಟ್ಟು ರಾತ್ರೆಲ್ಲ ಸ್ಟೆಪ್ ಹಾಕಿ ವಿಡಿಯೋ ಮಾಡ್ತಾರೆ. ಅದರಲ್ಲಿ ಬೆಸ್ಟ್ ಪಿಕ್ ಯಾವ್ದು ಸ್ಟೆಪ್ ಇರುತ್ತೋ ಬೆಳಿಗ್ಗೆ ಅದನ್ನ ಶೂಟ್ ಮಾಡ್ತಾ ಇದ್ರು. ಸೊ ಆ ಒಂದು ಮೆಮೊರಿ ತುಂಬ ಚೆನ್ನಾಗಿತ್ತು. Thank you so much. ನಮ್ಮ ಸರ್ ಹೆಸರು ಸರ್, ರವಿ ಸರ್, ಸಾರಿ, ಮರ್ತೋಯ್ತು. Ravi sir, thank you so much. ಎಣ್ಣೆ ಟಿವಿ ಬಂದ್ಬಿಡ್ತು, ಸಾರಿ.
ಜ್ಞಾಪಿಸ್ಕೊಂಡ್ರೆ ಕಿಕ್ಕು.
ಎಣ್ಣೆ ಸ್ಟಾರ್ ಅಂತ ಇಟ್ಕೋಬೋದು.
ಸೊ ಯಾಕೆಂದ್ರೆ ಡೈರೆಕ್ಟರ್ ಒಂದಿತ್ತು, ಇದು ಕೊರಿಯೋಗ್ರಫಿ ಥರ ಇರಬಾರ್ದು, ಸಾಂಗು ತುಂಬ ರಿಯಲಿಸ್ಟಿಕ್ ಆಗಿರಬೇಕು ಅಂತಂದಾಗ. ಯಾಕಂದ್ರೆ ನನಗೆ ಫಸ್ಟ್ ಥಿಂಗ್ ಡ್ಯಾನ್ಸ್ ಬರೋಲ್ಲ, ರಿದಮ್ ಇರಲಿಲ್ಲ ಸರ್. ಸೊ ಹಿಂಗಾಗಿ ಬೇರೆ ಬೇರೆ ಥರದ್ದು ಪ್ರಯತ್ನ ಪಟ್ಟು ಲಾಸ್ಟಲ್ಲಿ ಸಾಂಗ್ಗಳನ್ನೆಲ್ಲ ಮಾಡಿದ್ವಿ. Ravi sir, thank you so much. ಹಾಗೆ ನಮ್ಮ ತಂಡದ ಆರ್ಟಿಸ್ಟ್ಗಳೆಲ್ಲ ತುಂಬ ಅದ್ಭುತವಾಗಿ ಅಭಿನಯಿಸಿದಾರೆ. ಇವಾಗ ನೀವು ಎಲ್ರಿಗೂ ನೋಡಿದ್ದೀರಾ, ಎಲ್ಲರೂ ಒಬ್ರಿಗಿಂತಲೂ ಒಬ್ರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ನನ್ನ ಸ್ನೇಹಿತ, ಗೆಳೆಯ, ಕ್ಲಾಸ್ಮೇಟ್, ರೂಮ್ಮೇಟ್ ದೀಪು ಡೈರೆಕ್ಟ್ರು. ಸೊ ಈ ಸಿನಿಮಾ ಮಾಡಬೇಕು ಅಂತ ನಾವು ಬಿಫೋರೇ ಪ್ಲ್ಯಾನ್ ಮಾಡಿದ್ವಿ. ಈ ಥರದ್ದೊಂದು ಕಂಟೆಂಟ್ ಮಾಡೋಣ ಕಣೋ, ಎಲ್ಲರೂ ಸೇರಿಕೊಂಡು ಒಂದು ಔಟ್ ಅಂಡ್ ಔಟ್ ಕಾಮಿಡಿ ಜೊತೆ ಒಂದು ವಿಷಯನ ಇಟ್ಕೊಂಡು ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸರಿ ಆಯಿತು ಅಂತ ಸ್ಕ್ರಿಪ್ಟ್ ಎಲ್ಲ ಮಾಡ್ತಾ ಇದ್ವಿ. ಇದಕ್ಕೆ ಹರೀಶ್ ಅಂತ ಇನ್ನೊಬ್ಬ ನನ್ನ ಸ್ನೇಹಿತ ಇದ್ದಾರೆ. ನಾವೆಲ್ಲ ಸೇರ್ಕೊಂಡು ಡಿಸ್ಕಸ್ ಮಾಡಿದ್ವಿ. ಮಾಡಿಕೊಂಡು ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದಾಗ ಲೀಡ್ ನಾನಲ್ಲ, ಅವಾಗ ಬೇರೆ ಯಾರನ್ನೋ ಅನ್ಕೊಳ್ತಾ ಇದ್ವಿ. ಅನ್ಕೊಂಡು ನಾವೇ ಡಿಸ್ಕಸ್ ಮಾಡ್ತಿದ್ವಿ. ಫೈನಲಿ ಏನು ಅನ್ಕೊಂಡಾಗ, ಬೇಡ ಕಣೋ, ನಾವೇ ಮಾಡೋಣ ಅಂತಂದಾಗ ನನಗೆ ಆ ಜವಾಬ್ದಾರಿ ಕೊಟ್ಟರು. ಸೊ ಅವಾಗ ನಾನು ಸರಿ ಕಣ್ರು, ನೀವೆಲ್ಲ ಹೇಳ್ತಿದ್ರೆ ಎಲ್ಲರೂ ಸೇರಿ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ಇವತ್ತು ಇಲ್ಲಿವರೆಗೂ ಬಂದಿದೆ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಂಬ್ತಾ ಇದ್ದೀನಿ. ಫೈನಲಿ ರಾಜೇಶ್ ಅಣ್ಣ, ನನ್ನ ಗಾಡ್ ಫಾದರ್ ಅವರ ಇಂಡಸ್ಟ್ರೀಲಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವ್ರ ಕೈ ಇಟ್ಕೊಂಡು ನಾನು ನಡೆಸಿದ್ದಾರೆ. ರಾಜೇಶ್ ಅಣ್ಣ, thank you so much and love you. ನಿಮ್ಮನ್ನ thanks ಹೇಳಿದ್ರೆ ಅದು ಸರಿ ಹೋಗಲ್ಲ. ನಿಮ್ಮ ಈ ಎಲ್ಲ ಹೆಲ್ಪ್ಗೂ ಚಿರಋಣಿಯಾಗಿರ್ತೀನಿ. Thank you, thank you so much. Finally Arasayya September 19ಕ್ಕೆ ಬರ್ತಾ ಇದ್ದಾನೆ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ ನಮ್ಮ ತಂಡದ ಮೇಲಿರಲಿ. ನಿಮಗೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಇಷ್ಟ ಆದರೆ ನಾನು ಹೇಳೋದು, ನಿಮ್ಮ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವ್ರವರೆಗೂ ಕೂತ್ಕೊಂಡು ನೋಡೋ ಸಿನಿಮಾ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಹೇಳಿ. ನಾನು ಅಷ್ಟೇ ರಿಕ್ವೆಸ್ಟ್ ಮಾಡೋದು. ಇದು ಒಂದು ಹೊಸ ತಂಡ, ಒಂದು ಹೊಸ ಕತೆ ಜೊತೆಗೆ ಬರ್ತಾ ಇದ್ದೀವಿ. ನಮ್ಮ ಎಲ್ಲರೂ ಪ್ರಯತ್ನಕ್ಕೂ ನಿಮ್ಮ ಪ್ರೀತಿ ಬೇಕು, ಆರೈಕೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much, thank you so much.
ತಮಿಳಲ್ಲಿ ನೀವೇ ಡಬ್ ಮಾಡಿದ್ದೀರಾ?
ಇಲ್ಲ ಸರ್, ನಾನು ತಮಿಳು ಬರಲ್ಲ. ಸೊ ಬೇರೆದವ್ರು ಪ್ಲಾನ್ ಮಾಡ್ತಾ ಇದ್ದಾರೆ ಸರ್.
ತಮಿಳಲ್ಲಿ ಬಹಳ ಬೇರೆ ಕ್ಯಾಚ್ ಆಗುತ್ತೆ ಈ ಸಬ್ಜೆಕ್ಟ್.
ಅಂದ್ರೆ ನಾವು ಅನ್ಕೊಂಡ್ವಿ ಸರ್, ನನಗೆ ತಮಿಳು ಫ್ಲೂಯೆಂಟ್ ಆಗಿಲ್ಲ.
ಕಲ್ತ್ಬಿಡೋಣ, ಅಲ್ಲೂ ಒಳ್ಳೆ.
ಅಣ್ಣ, ನಿನ್ನ ಆಶೀರ್ವಾದ ಇದ್ರೆ ಕಲ್ತ್ಬಿಡ್ತೀನಿ ಬೇಗ. Thank you.
ಕನ್ನಡದ ಯೋಗಿ ಬಾಬು ಸರ್ ಅಂತ ಅದಕ್ಕೆ.
ಒಂದು ಸಿನಿಮಾ ಮಾಡ್ತಾ ಇದ್ವಿ ನಾನು ಇವರು, ಗುಡುಗುಡಿಯ ಸೇದಿ ನೋಡಂತ. ಆ ಸಿನಿಮಾದಲ್ಲಿ ಇವ್ರು ನನ್ಗೆ ಪರಿಚಯ ಆದಾಗ ನಾವು ಈ ಕತೆ ಬರ್ಕೊಂಡಾಗ ಈ ಪಾತ್ರಕ್ಕೆ ರಶ್ಮಿತಾ ಅವ್ರನ್ನ ಒಂದ್ಸಾರಿ ಕೇಳೋಣ ಅಂತ ಹೋಗಿದ್ವಿ. ಆಗ ಹೋದಾಗ, ಮೇಡಮ್, ಈ ಥರದ್ದೊಂದು ಕತೆ ಬರ್ಕೊಂಡಿದ್ದಾರೆ ದೀಪು ಅಂತ ಡೈರೆಕ್ಟ್ರು, ಒಂದ್ಸಾರಿ ನಿಮ್ಮ ನರೇಶನ್ ಕೊಡ್ತಾರೆ, ಒಂದ್ಸಾರಿ ಕತೆ ಕೇಳಿ ಅಂತ. ಒಂದು ಕಾಫಿ ಡೇಯಲ್ಲಿ ಹೋಗಿ ಕತೆ ಎಲ್ಲ ಹೇಳಿದ್ವಿ, ಎಲ್ಲ ಆಯ್ತು. ಇವ್ರಿಗೆ ಕತೆ ಕೇಳಿ ಭಾಳ ಖುಷಿ ಆಯಿತು. ಸರಿ ದೀಪು ಅವರ, ಹೀರೋ ಯಾರು ಅಂತ ಕೇಳಿದ್ರು. ನಾನು ಪಕ್ಕದಲ್ಲೇ ಕೂತಿದ್ನಲ್ಲ, ಆ ಕಡೆ ತಿರುಗ್ಬಿಟ್ಟೆ, ದೀಪು ನೀನೇ ಹೇಳು ದೀಪು ಅಂತ. ಸೊ ಅವಾಗ ಮಾಂತೇಶ್ ಅವರ ಹೀರೋ ಅಂತ. ಹೌದಾ, ಓಕೆ ಓಕೆ ದೀಪು ಅವ್ರು, ಓಕೆ, ನನಗೊಂದು 2 ದಿನ ಟೈಮ್ ಕೊಡಿ, ಹೇಳ್ತೀನಿ ಅಂದರು. ಆಮೇಲೆ ಕಾಫಿ ಕುಡಿದ್ಮೇಲೆ ಇಲ್ಲ, ನಾನು ಈ ಸಿನಿಮಾ ಮಾಡ್ತೀನಿ ಅಂತಂದರು. ಕಾಫಿ ಕುಡಿಯೋದ್ರಲ್ಲಿ ಇನ್ನೊಂದು ಚೂರು ಡೈರೆಕ್ಟರ್ ಕನ್ವಿನ್ಸ್ ಮಾಡಿದ್ರು. ಕಾಫಿ ಕುಡಿಯೋದ್ರಲ್ಲಿ ಮತ್ತೆ ಓಕೆ ಮಾಡಿ ಇವತ್ತು ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ರಶ್ಮಿತಾ ಅವರೇ, ನಿಮ್ಮ ಬದುಕು ಬಂಗಾರ ಆಗಲಿ. ಈ ಸಿನಿಮಾದಿಂದ ಇನ್ನೂ ಯಥೇಚ್ಛವಾಗಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಸಿಗಲಿ ಅಂತ ಮನ್ಸಾರ ಹಾರೈಸ್ತೀನಿ. Once again, all the best, Rashmita.
Thank you. ಇದೇ.